ಹಲೋ ಗೈಸ್, ಹೇಗಿದ್ದೀರಾ? ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನೆಲ್ಲ ಇತ್ತು ತೋರಿಸ್ತೇನೆ ಬನ್ನಿ. ಇದು ಪೊಟ್ಯಾಟೊ ಬಾಜಿ, ಈಗ ಸ್ಮ್ಯಾಶ್ ಮಾಡ್ತಾ ಇದ್ದಾರೆ ನೋಡಿ. 2 ಈರುಳ್ಳಿ, 3 ಕಾಯಿ ಮೆಣಸು, 4 ಪೊಟ್ಯಾಟೊ, ಕೊತ್ತಂಬರಿ ಸೊಪ್ಪು, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದು. ಇದು ಚಪಾತಿ ನೋಡಿ. ಹೋಟೆಲ್ ಸ್ಟೈಲ್ ಸಾಫ್ಟ್ ಚಪಾತಿ ಅಂತೂ ನನ್ನ ಕೈಯಲ್ಲಿ ಆಗಲ್ಲ. ನನಗೆ ಹೇಗೆ ಬರ್ತದೋ ಅಷ್ಟನ್ನು ಮಾತ್ರ ಮಾಡೋದು ನೋಡಿ ಗೈಸ್. 8 ಮೆಂಬರ್ಸ್ಗೆ ಆಗುವಷ್ಟು ಚಪಾತಿಯನ್ನು ಇಲ್ಲಿ ನಾವು ರೆಡಿ ಮಾಡಿದ್ದೇವೆ. ನಮ್ಮ ಮನೆಯಲ್ಲಿ 8 ಮೆಂಬರ್ಸ್ ಇದ್ದಾರೆ. ಚಪಾತಿ ಮತ್ತು ಪೊಟ್ಯಾಟೊ ಬಾಜಿ ಇವತ್ತಿನ ಸ್ಪೆಷಲ್. ಅಂತೂ 100% ಟ್ರೈ ಮಾಡ್ತೇವೆ ಸಾಫ್ಟ್ ಆಗಲಿಕ್ಕೆ, ಚಪಾತಿ ಉಬ್ಬಿ ಬರಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತೇವೆ, ಆದರೂ ಆಗುವುದಿಲ್ಲ ಅದು. ಏನು ಮಾಡಲಿ ಹೇಳಿ. ಇಲ್ಲಿ ನೋಡಿ, ರೆಡಿ ಒಬ್ಬೊಬ್ಬರಿಗೆ 3 3 ಚಪಾತಿಯನ್ನು ಹಾಕಿದ್ದಾರೆ ವಿತ್ ಪೊಟ್ಯಾಟೊ ಬಾಜಿ ವಿತ್ ಚಾ. ಈ ಫ್ರೂಟಿನ ಹೆಸರೆಂತಂತ ಹೇಳಿ ಗೈಸ್, ಫ್ಯಾಷನ್ ಫ್ರೂಟ ಏನಂತ ಹೇಳಿ, ಎಕ್ಸಾಕ್ಟ್ ಹೆಸರು ಗೊತ್ತಿಲ್ಲ ಅದರದ್ದು. ಯಾರೋ ತಂದು ಕೊಟ್ಟಿದ್ದಾರೆ ಮನೆಗೆ. ನೋಡಿ, ನಮ್ಮ ಪೈರು ಈ ರೀತಿ ಬರ್ತಾ ಉಂಟು ಈಗ. ನಿಮ್ಮ ಮನೆಯಲ್ಲಿ ಏನಿತ್ತು ಇವತ್ತಿನ ಸ್ಪೆಷಲ್? ನೋಡಿ, ಮೆಸ್ಸಾಗಿದೆ ಕಿಚನ್, ತುಂಬಾ ಮೆಸ್ಸಾಗಿದೆ. ಈಗ ಇದನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು. ಕ್ಲೀನ್ ಮಾಡಿದ ನಂತರದ್ದು ವಿಡಿಯೋ ನಾನು ಹಾಕ್ತೇನೆ. ಇಲ್ಲಿ ತೆಂಗಿನಕಾಯಿ ತುರಿತಾ ಇದ್ದಾರೆ ಅತ್ತಿಗೆ. ನೋಡಿ, ಕ್ಲೀನ್ ಆದ ನಂತರ ಹೀಗೆ ಬರ್ತದೆ. ಅಲ್ಲಿ ತನಕ ಮೆಸ್ ಕಿಚನ್ ನೋಡಿದರೆ ಎಲ್ಲ ಓಡಿ ಹೋಗ್ಬೋದು, ಹಾಗಿರ್ತದೆ.